ಹಾಯ್, ಹಲೋ, ನಮಸ್ಕಾರ ನಿಮಗೆಲ್ರಿಗೂ Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು CSK versus GT Chepauk ಒಂದು ಇಂಪಾರ್ಟೆಂಟ್ ಗೇಮ್ ನಡೀತು. ಸೊ CSK ಅವರು ಒಂದು ಡಾಮಿನೇಟಿಂಗ್ ವಿನ್ ಅಂತಲೇ ಹೇಳ್ಬೋದು. CSK ಅವರು ಫೋರ್ಟ್ರೆಸ್ ಅಂತಾರೆ. ಸೊ Chepauk ಯಾಕೆ ಫೋರ್ಟ್ರೆಸ್ ಅಂತಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಸೊ ಹೌದು, of course after long time ಒಂದು ಡಾಮಿನೇಟಿಂಗ್ ವಿನ್, ಅದು ಅಫ್ಕೋರ್ಸ್ GT ಮೇಲೆ ಬಂದಿರೋದು ತುಂಬ ಪಾಸಿಟಿವ್ ಸೈನ್ಸ್. ಸೊ ಫಸ್ಟ್ ಸ್ಟಾರ್ಟ್ ಮಾಡೋದಾದರೆ CSK ಅವರು ಫಸ್ಟ್ ಬ್ಯಾಟಿಂಗ್ ಮಾಡ್ತಾರೆ. 11ಅಲ್ಲಿ ನಮ್ಮ ಬೇಬಿ ಮಾಲಿಂಗ ಅವರು ಎಂಟ್ರಿ ಆಗ್ತಾರೆ, ಪತಿರಾನ, ಮತೀಶಾ ಪತಿರಾನ ಅವ್ರದ್ದು. ಸೊ
ಬಂದ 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 ಬಂದ.
CSK first start ಮಾಡಿದ್ರೆ ಒಂದು ಋತುರಾಜ್ ಅವ್ರದ್ದು ಕ್ಯಾಚ್, ಒಂದು ಈಸಿ ಕ್ಯಾಚ್ ಇರುತ್ತೆ ಸಾಯಿ ಕಿಶೋರ್ ಅವರು. ಸೊ ಅದನ್ನು ಕ್ಯಾಚ್ ಬಿಡ್ತಾರೆ. ಸೊ ಅಲ್ಲಿ GTಗೆ ಒಂದು ದೊಡ್ಡ ಹೊಡೆತ ಬಿತ್ತು ಅನಿಸುತ್ತೆ. ಯಾಕಂದರೆ ಅಲ್ಲಿಂದ ಮೊಮೆಂಟಮ್ ಕ್ಯಾರಿ ಮಾಡ್ಬೋದಿತ್ತು, CSK ಮೇಲೆ ಅಟ್ಯಾಕ್ ಮಾಡ್ಬೋದಿತ್ತು. ಬಟ್ ಅದು ಉಲ್ಟಾಗಿ ಆ ಕಡೆಯಿಂದ ರಚಿನ್ ರವೀಂದ್ರ ಏನು ಬ್ಯಾಟಿಂಗ್ ಮಾಡ್ತಿದ್ದಾರೆ ಗುರು. ಸೊ ರಚಿನ್ ರವೀಂದ್ರ ಬಗ್ಗೆ ಹೇಳೋದಾದ್ರೆ, ನಾನು ಫಸ್ಟ್ CSK ಅವರು ಆಕ್ಷನಲ್ಲಿ ತಗೊಳ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆಕ್ಷನಲ್ಲಿ ತಗೊಂಡು ಪ್ಲೇಯಿಂಗ್ 11 ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಸೊ ಇವಾಗ ಪ್ಲೇಯಿಂಗ್ 11 ಬಂದು ಈ ಥರ ಆಡ್ತಾರೆ ಅಂತ ಅಂದ್ಕೊಂಡೇ ಇರಲಿಲ್ಲ. Extraordinary counter attacking innings. Ruturaj Gaikwad ಮೇಲೆ ಏನು ಪ್ರೆಷರ್ ಇರುತ್ತೆ ಅದನ್ನು ಕಂಪ್ಲೀಟ್ಲಿ ರಿಲೀವ್ ಮಾಡ್ತಾರೆ. ಅಫ್ಕೋರ್ಸ್ ಋತುರಾಜ್ ಗಾಯಕ್ವಾಡ್ ಅವರಿಗೆ ಇನ್ನಿಂಗ್ಸ್ ಫೇಸ್ ಮಾಡೋಕ್ಕೆ ಈಸಿ ಆಯಿತು ರಚಿನ್ ರವೀಂದ್ರ ಅವರ ಇನ್ನಿಂಗ್ಸಿಂದ. ಬಟ್ ಅನ್ಫಾರ್ಚುನೇಟ್ಲಿ 50 ಮಿಸ್ ಮಾಡಬೇಕಾಗುತ್ತೆ. ಬಟ್ ಅವ್ರ ಜಾಬ್ ಅವ್ರು ಮಾಡಿದ್ದಾರೆ. ಪವರ್ ಪ್ಲೇಲಿ ಡಾಮಿನೇಟಿಂಗ್ ಆಗಿ ಆಡಿ GT ಮೇಲೆ ತುಂಬ ಪ್ರೆಷರ್ ಹಾಕಿದ್ದಾರೆ. ಸೊ ನೆಕ್ಸ್ಟ್ ರಹಾನೆ ಬರ್ತಾರೆ. ಸೊ ಒಳ್ಳೆ ಸ್ಟಾರ್ಟ್ ಸಿಗಬೇಕಾದ್ರೆ ಇವಾಗ ನೆಕ್ಸ್ಟ್ ಬರೋ ಬ್ಯಾಟ್ಸ್ಮನ್ಗಳು ಮಾಡಬೇಕಾಗಿರೋದು ಆ ಮೂಮೆಂಟಮ್ನ ಕ್ಯಾರಿ ಮಾಡೋದು. ಸೊ ಅದೇ ಮಾಡಿದ್ದು ನೆಕ್ಸ್ಟ್ ಬರೋ ಬ್ಯಾಟ್ಸ್ಮನ್ಗಳು. ಅಫ್ಕೋರ್ಸ್ ರಹಾನೆ ತುಂಬ ಹೊತ್ತು ಆಡೋಕ್ಕಾಗಿಲ್ಲ. ಸೊ ಯಾವಾಗ ದೊಡ್ಡ ಶಾಟ್ ಹೊಡೆಯೋಕ್ಕೆ ಹೋಗ್ಬೇಕಾದ್ರೆ ಔಟ್ ಆದರು. ಬಟ್ ಆ ಕಡೆಯಿಂದ ಋತುರಾಜ್ ಗಾಯಕ್ವಾಡ್ ಕೂಡ ಯಾವಾಗ ಬೇಕೋ ಆಗ ಬೌಂಡ್ರಿ, ಸಿಕ್ಸಸ್ ಹೊಡಿತಾನೆ ಇದ್ರು. ಸೊ ಒಳ್ಳೆ ರನ್ಸ್ ಹತ್ರ ಹೋಗ್ತಾನೆ ಇದ್ರು. ಬಟ್ ಗೇಮ್ ಚೇಂಜ್ ಆಗಿದ್ದು ಒನ್ಸ್ shivam dube ಎಂಟ್ರಿ ಕೊಟ್ಕೊಳ್ಳೆ ಗುರು. ಬಂದ ಕೂಡಲೇ ಸಾಯಿ ಕಿಶೋರ್ ಅವರಿಗೆ ಫಸ್ಟ್ ಬಾಲೇ ಸಿಕ್ಸ್ ಹೊಡಿತಾರೆ. ಸೊ ನಾನಂತೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಫಸ್ಟ್ ಬಾಲಿಂದಲೇ ಅವ್ರು ಅಟ್ಯಾಕ್ ಮಾಡ್ತಾರಂತ. Of course spin against spin ಅವ್ರದ್ದು ಸ್ಟ್ರೆಂತ್, ಬಟ್ ಸ್ಟ್ರೆಂತ್ ಅವರು ಬ್ಯಾಕ್ ಎಷ್ಟು ಮಾಡ್ತಾರೆ ಅಂದರೆ even for the first ball ಸ್ಲಾಟಲ್ಲಿ ಹಾಕಿದ್ರೆ ನಾನು ಸಿಕ್ಸ್ ಹೊಡಿತೇನೆ ಗುರು ಅನ್ನೋ ರೀತಿ ಕಾನ್ಫಿಡೆನ್ಸ್ ಇದೆ. ಸೊ ಅದೊಂದು ಮೆಚ್ಚಲೇಬೇಕು ಶಿವಮ್ ದುಬೆ. ಅಫ್ಕೋರ್ಸ್ ಇವತ್ತು ಬರೀ ಅಗೇನ್ಸ್ಟ್ ಸ್ಪಿನ್ ಮಾತ್ರ ಅಲ್ಲ, ಈವನ್ ಅಗೇನ್ಸ್ಟ್ the phase ತುಂಬ ಚೆನ್ನಾಗಿ ಆಡಿದರು ಶಿವಮ್ ದುಬೆ ಅವರು. ಸೊ ಸ್ಪೆನ್ಸರ್ ಅವರು ಚೆನ್ನಾಗಿ ಬೌನ್ಸರ್ಸ್ ಹಾಕ್ತಾಯಿದ್ರು ಶಿವಮ್ ದುಬೆ ಅವರಿಗೆ. ಬಟ್ ಅದನ್ನು ಚೆನ್ನಾಗಿ ನೆಗೋಷಿಯೇಟ್ ಮಾಡಿ 4 ಸಿಕ್ಸಸ್ ಹೊಡಿತಾಯಿದ್ರು. ಅದೇ ಪ್ಲಸ್ ಪಾಯಿಂಟ್ ಅನಿಸುತ್ತೆ. ನಾವು Shivam Dube every time spin ಹಿಟರಾಗಿ ನೋಡ್ತಿದ್ದೀವಿ. ಬಟ್ ಇವತ್ತು ಆ ಶಿವಮ್ ದುಬೆ ಆಸ್ ಪೇಸ್ ಕೂಡ ಚೆನ್ನಾಗಿ ಮಾಡಿದರು ಆ್ಯಂಡ್ ಮೊಮೆಂಟಮ್ ಡಿಪ್ ಆಗೋಕ್ಕೆ ಬಿಟ್ಟೇ ಇಲ್ಲ ಒಂದು ಕಡೆಯಿಂದ.
ಆ್ಯಂಡ್ ರನ್ ರೇಟ್ ಯಾವಾಗ ರಚಿನ್ ರವೀಂದ್ರ 10+ ತಗೊಂಡ್ರು, ಅದನ್ನೇ ಮೊಮೆಂಟಮ್ ಕ್ಯಾರಿ ಮಾಡ್ತಾ ಹೋದರು ಶಿವಮ್ ದುಬೆ ಅವರು. ಸೊ ಆ ಕಡೆ ಡ್ಯಾರಲ್ ಮಿಚಲ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಿದ್ರು. ಬಟ್ ಒನ್ಸ್ ಶಿವಮ್ ದುಬೆ ಔಟ್ ಆದ ಕೂಡಲೇ ನಾವು ಏನಂದ್ಕೊಂಡಿದ್ವಿ, ಇವಾಗ ಜಡೇಜಾ ಬರ್ಬೋದು, ಧೋನಿ ಬರ್ಬೋದು. ಬಟ್ ಇವಾಗ ಯಾರೋ ಹೊಸ ಹುಡುಗ ಬರ್ತಾರೆ ಗುರು, ಬಂದ ಕೂಡಲೇ ಫಸ್ಟ್ ಬಾಲ್ ಸಿಕ್ಸ್, ಅದು ಸಮೀರ್ ರಿಜ್ವಿ.
ಹೀಗೂ ಉಂಟಾ? ಹೀಗೂ ಸಾಧ್ಯನಾ? ನನಗೆ ನಂಬೋಕೆ ಆಗ್ತಾ ಇಲ್ಲ. ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು.
ಸಮೀರ್ ರಿಜ್ವಿ ಬಿ 8 ಕ್ರೋರ್ CSK ಅವರು ತಗೊಂಡಿದ್ದಾರೆ ಈ ಆಕ್ಷನಲ್ಲಿ. ಏನೋ ಗೊತ್ತಿಲ್ಲ, ಈ ಆಕ್ಷನಲ್ಲಿ ತಗೊಂಡವರೆಲ್ಲ ಟರ್ನಿಂಗ್ ಇಂಟು ಗೋಲ್ಡ್ ಅಂತ ಹೇಳ್ಬೋದು. ರವೀಂದ್ರ ಆಗಿರ್ಬೋದು, ಮುಸ್ತಫಿಜರ್ ಆಗಿರ್ಬೋದು, ಇವಾಗ ಸಮೀರ್ ರಿಜ್ವಿ ಆಗಿರ್ಬೋದು. ಅದು ರಶೀದ್ ಖಾನ್ ಅಗೇನ್ಸ್ಟ್ ಗುರು. ಫಸ್ಟ್ ಬಾಲ್ IPL ಆಡ್ತಿದ್ಯಾ, ಬಂದ ಕೂಡಲೇ ಸ್ಲಾಗ್ ಸ್ವೀಪ್ ಹೊಡಿತಿದ್ಯಾ ಅಂದರೆ ಈಸಿ ಅಲ್ಲ. ಎರಡು ಸಿಕ್ಸ್ ಹೊಡೆದ್ರು ರಿಜ್ವಿ ಅವರು ರಶೀದ್ ಅವರಿಗೆ. ಸೊ ಅದೊಂದು ಗ್ರೇಟ್ ಕಾನ್ಫಿಡೆನ್ಸ್ ಬೂಸ್ಟರ್. ಸೊ ಇದರಿಂದಾಗಿ CSK ಅವರು around 200+. So at any ground, of course CSK batting track ಇರೋದು, ಇವಾಗ ಸ್ವಲ್ಪ ಬ್ಯಾಟಿಂಗ್ ಹೆಲ್ಪ್ ಇರೋ ಇದ್ರೂ, ಬಟ್ ಆ ಸ್ಕೋರ್ ತುಂಬ ಕಷ್ಟ, ಅಂದರೆ ಯಾವುದೇ ಟೀಮ್ಗೆ ಚೇಸ್ ಮಾಡೋದು. ಸೊ ಅಬೌವ್ ಪಾರ್ ಅಂತಲೇ ಹೇಳ್ಬೋದು 200+ at any ground.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
So GT batting start ಮಾಡ್ತಾರೆ. ಶುಭ್ಮನ್ ಗಿಲ್ ಮತ್ತು ವೃದ್ಧಿಮಾನ್ ಸಹ ಒಂಥರ ಒಳ್ಳೆ ಒಳ್ಳೆ ಸ್ಟಾರ್ಟೇ ಕೊಡ್ತಾರೆ, ಬೌಂಡ್ರೀಸ್ ಬರ್ತಾ ಇತ್ತು. ಬಟ್ ದೀಪಕ್ ಚಹರ್ ಅವ್ರದ್ದು ಸ್ಟ್ರೆಂತ್ ಆ್ಯಕ್ಚುಲಿ ನಾವು ನೋಡೋದಾದರೆ ಸ್ವಿಂಗ್ ಬೌಲಿಂಗ್. ಬಟ್ ಅದೇ ಸ್ಟ್ರೆಂತಲ್ಲಿ ಅವರು ರಿಲೇ ಆಗಲ್ಲ ಯೂಶ್ವಲಿ, ಯಾಕಂದರೆ ಅದು ವರ್ಕೌಟ್ ಆಗಿಲ್ಲ ಅಂದರೆ ಇನ್ನೊಂದೇ ಯಾವುದಾದ್ರು ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅದೇ ಥರ ಸ್ಲೋವರ್ ಕಟರ್ ಹಾಕಿ ಶುಭ್ಮನ್ ಗಿಲ್ನ ಔಟ್ ಮಾಡಿದರು, ಆಮೇಲೆ ವೃದ್ಧಿಮಾನ್ ಸಾಹಾ ಅವ್ರನ್ನ ಔಟ್ ಮಾಡಿದರು. ಸೊ ಅಲ್ಲೇ GTಗೆ ತುಂಬ ಹೊಡೆತ ಬಿತ್ತು ಅನಿಸುತ್ತೆ, ಯಾಕಂದರೆ ಪವರ್ ಪ್ಲೇಲಿ ವಿಕೆಟ್ ಹೋದರೆ 200+ ರನ್ಸ್ ಚೇಸಲ್ಲಿ ತುಂಬ ಕಷ್ಟ ರಿಕವರಿ ಮಾಡೋದು. ನೆಕ್ಸ್ಟ್ ಬರೋ ಬ್ಯಾಟ್ಸ್ಮನ್ ಬಂದ ಕೂಡಲೇ ಗುದ್ದಾಗಿ ಸ್ಟಾರ್ಟ್ ಮಾಡಬೇಕು, ಅದು ಅಷ್ಟು ಈಸಿ ಅಲ್ಲ. ಎಸ್ಪೆಷಲಿ ಬೌಲಿಂಗ್ ಕೂಡ ಚೆನ್ನಾಗೇ ಮಾಡ್ತಿದ್ರು. ಆ್ಯಂಡ್ ಫೀಲ್ಡಿಂಗ್ ಅಂತಲೂ ಹೇಳಲೇಬೇಕು. ಒನ್ MS Dhoni ಅವ್ರದ್ದು ಕ್ಯಾಚ್, ಆ ಕ್ಯಾಚ್ ನೋಡಿದರೆ ಪೈಸಾ ವಸೂಲ್ ಅಂತ ಹೇಳ್ಬೋದು. ಯಾರ್ಯಾರು ಸ್ಪೆಕ್ಟೇಟರ್ಸ್ ಬಂದಿದ್ರು, ಅಫ್ಕೋರ್ಸ್ ಅವ್ರದ್ದು ಬ್ಯಾಟಿಂಗ್ ನೋಡೋಣ ಅಂತ ಬಂದಿರ್ತಾರೆ. ಬಟ್ ಆ ಕ್ಯಾಚ್ ಇದೆಯಲ್ಲ, ಆ ಕ್ಯಾಚಿಂದಲೇ ಇಡೀ ಮ್ಯಾಚ್ ಒಂದು ಸ್ವಲ್ಪ ಚಿತ್ರನೇ ಚೇಂಜ್ ಆಯಿತು ಅನಿಸುತ್ತೆ. ಯಾಕಂದರೆ MS Dhoni ಅವ್ರದ್ದು ಆರಾ ಆ ಕ್ಯಾಚಿಂದಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಅಜಿಂಕ್ಯ ರಹಾನೆ ಅವ್ರದ್ದು ಕೂಡ ಒಂದು ಬ್ರಿಲಿಯಂಟ್ ಕ್ಯಾಚ್ ಗುರು. ಡೇವಿಡ್ ಮಿಲ್ಲರ್ ಅವರ ಸ್ಟ್ರೋಕಿಗೆ ಒಂದು ಮುಂದ್ಗಡೆ ಬಂದು ಡೈವ್ ಹಿಡಿದು ಕ್ಯಾಚ್ ಹಿಡ್ತಾರೆ. ಸೊ ನನಗೆ ಆ್ಯಕ್ಚುಲಿ 2022 ಅಲ್ಲಿ ಇದೇ ಟೈಪ್ ಆಗಿತ್ತು. ಡೇವಿಡ್ ಮಿಲ್ಲರ್ ಅದೇ ಪೊಸಿಷನ್ಗೆ ಹೊಡಿತಾರೆ, ಬಟ್ ಪುಲ್ ಶಾಟ್ ಆಗಿತ್ತು. ಸೊ ಆ ಮೂಮೆಂಟಲ್ಲಿ ಶಿವಮ್ ದುಬೆ ಇರ್ತಾರೆ ಅಲ್ಲಿ, ಬಟ್ ಅವ್ರೇನು ಮೂವೇ ಮಾಡಲ್ಲ, ಅಲ್ಲಿ ನಿಂತ್ಕೊಂಡಿರ್ತಾರೆ, ಡೈವ್ ಹೊಡೆಯಲ್ಲಿ ಏನಿಲ್ಲ. ಸೊ ಆ ಮ್ಯಾಚ್ ನಾವು ಸೋಲ್ತೀವಿ. ಸೊ ಇದರಿಂದಲೇ ಗೊತ್ತಾಗುತ್ತೆ ಫೀಲ್ಡಿಂಗ್ ಎಷ್ಟು ಮ್ಯಾಟರ್ ಆಗುತ್ತೆ ಅಂತ. ಸೊ
ನಿಜ, ನಿಜ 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 ನಿಜ.
ಅವರು ಆ ಕಡೆ ಸಾಯಿ ಕಿಶೋರ್ ಅವರು ಕ್ಯಾಚ್ ಬಿಡ್ತಾರೆ, ಈ ಕಡೆ ಎಕ್ಸ್ಟ್ರಾರ್ಡಿನರಿ ಫೀಲ್ಡಿಂಗ್ ಎಫರ್ಟ್ ಮಾಡಿ ರಹಾನೆ ಅವರು ಕ್ಯಾಚ್ ಹಿಡಿತಾರೆ. ಸೊ ಅದರಿಂದ ಡೇವಿಡ್ ಮಿಲ್ಲರ್ ಔಟ್ ಆದಮೇಲೆ there is no looking back. Of course Rashid Khan ನಮ್ದು ಅಗೇನ್ಸ್ಟ್ ಯಾವಾಗಲೂ ಚೆನ್ನಾಗಿ ಆಡ್ತಾರೆ, ಬಟ್ ಇವತ್ತು ಅವರು ಆಡಿಲ್ಲ. ಮುಸ್ತಫಿಜರ್ ಅವರು ಅಫ್ಕೋರ್ಸ್ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಮುಸ್ತಫಿಜರ್ ಮತ್ತು ಪತಿರಾನ ಒಳ್ಳೆ ಕಾಂಬಿನೇಷನ್ ಆಗ್ತಿದೆ ಡೆತ್ ಓವರ್ಸಲ್ಲಿ. ಸೊ ಪಾಸಿಟಿವ್ ನ್ಯೂಸ್, CSK ಅವರು ಡಾಮಿನೇಟಿಂಗ್ ವಿನ್ ಮಾಡಿದ್ದಾರೆ GT against. ನಾವು CSK ಅವರು ಆ್ಯಕ್ಚುಲಿ ಲಾಸ್ಟ್ ಇಯರ್ ನೋಡೋದಾದರೆ ಫಸ್ಟ್ 3 match head to head GT ಅವರೇ ವಿನ್ ಆಗಿದ್ದಾರೆ ಗುರು. ಆಮೇಲೆ ಲಾಸ್ಟ್ ಇಯರ್ ಕ್ವಾಲಿಫೈಯರ್ ಒನ್ನಲ್ಲಿ ನಾವು ಫಸ್ಟ್ ವಿನ್ ಆಗಿದೆ, ಅದು ಫಸ್ಟ್ ವಿನ್ ಆಗಿತ್ತು. ನೆಕ್ಸ್ಟ್ ಫೈನಲಲ್ಲಿ ವಿನ್ ಆದ್ವಿ ಆ್ಯಂಡ್ ಇವಾಗ ಇಲ್ಲಿ ಲೀಗ್ ಸ್ಟೇಜಲ್ಲಿ ವಿನ್ ಆಗಿದ್ದೇವೆ. ಸೊ ಹೆಡ್ ಟು ಹೆಡ್ ಇವಾಗ 3-3 ಆಗಿದೆ. ಸೊ
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್?
ಗ್ರೇಟ್ ವಿನ್, ಒಳ್ಳೆ positive for Ruturaj Gaikwad as a captain as well. So ನಾಳೆ ಅಗೈನ್ ಹೋಮ್ ಟೀಮ್ ವಿನ್ ಆಗಿದ್ದಾರೆ, ಮತ್ತು 7th match of IPL again home team win ಆಗಿದ್ದಾರೆ. ನಾಳೆನೂ ಅದೇ ಟ್ರೆಂಡ್ ಕಂಟಿನ್ಯೂ ಆಗುತ್ತಾ ನೋಡಬೇಕು. SRH versus Mumbai Indians match ಇದೆ. ಸೊ ಅಲ್ಲಿ ಏನಾಗುತ್ತೆ ಅಂತ ನಾವು ನೋಡಬೇಕಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
Until next time, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.